ಚರ್ಚೆ ಆಯ್ತು ಹತ್ತತ್ರ ಒಂದು ತಾಸ್ ತನಕ ಕೂಡ ಬಹಳಷ್ಟು ಒಂದ್ ರೀತಿ ಸಮಾಧಾನ ಇದ್ದೇ ಅಲ್ಲಿ ಚರ್ಚೆ ಆಗ್ತಾ ಇತ್ತು ಅವರು ಸನ್ಮಾನ್ಯ ಉಸ್ತುವಾರಿಗಳಂತ ಸನ್ಮಾನ್ಯ ರಾಧಾ ಮೋಹನ್ ಅಗ್ರವಾಲ್ ಅವರು ನೇರವಾಗಿ ಅಂದ್ರೆ ನೇರವಾಗಿ ಅಂದ್ರೆ ಒಬ್ಬ ಮನುಷ್ಯನ ಯಾವ ರೀತಿಯಲ್ಲಿ ಅಸಹ್ಯವಾಗಿ ನೋಡ್ತಾನೆ ಯಾವ ರೀತಿಯಲ್ಲಿ ಮನುಷ್ಯನ ಮೇಲೆ ಉಗುಳ್ತಾನೋ ಆ ರೀತಿಯಲ್ಲಿ ನೋಡಿ ನೇರವಾಗಿ ಹೇಳದ ರಾಮ್ ಅವರು ಇವತ್ತು ನಾನು ಸೋಲಿಕ್ಕೆ ನೋಡಿ ಸರ್ ಈ ರೀತಿ ಆರೋಪಣೆ ಮಾಡೋದು ಸರಿಯಲ್ಲ ಯಾಕಂದ್ರೆ ನಾನು ನಾಮಿನೇಷನ್ ಆದ ನಂತರ ನಾಮಿನೇಷನ್ ದಿನ ಹೋಗಿದ್ದೀನಿ ನಾಮಿನೇಷನ್ ಆದ ನಂತರ ಕೂಡ ಕೊನೆಯ ದಿನದ ತನಕ ಕೂಡ ಒಂದು ದಿನ ಶಿಗ್ಗಾವಿನ ನಮ್ಮ ಭರತ್ ಬೊಮ್ಮಾಯಿ ಅವರ ಪರವಾಗಿ ಪ್ರಚಾರವನ್ನು ಮಾಡಿದೀನಿ ನಂತರ ಎಲ್ಲಾ ಉಳಿದಂತ ಎಲ್ಲಾ ದಿನಗಳು ನಾನು ಸಂಡೂರಲ್ಲೇ ನಾನು ಕೆಲಸವನ್ನು ಮಾಡಿದ್ದೀನಿ ಬಹುಶಃ ಈ ರೀತಿ ಆರೋಪನೆ ಮಾಡೋದ್ರಿಂದ ನಾನು ಇವತ್ತು ಸುಮಾರಾಗಿ ಮೂವತ್ತು ವರ್ಷಗಳ ಕಾಲ ರಾಜಕಾರಣವನ್ನು ಮಾಡ್ತಾ ಇವತ್ತು ಕಳಂಕವನ್ನು ಅಂತ ಅಂತೇಳಿ ನಾನು ಅವ್ರಿಗೆ ಉಸ್ತುವಾರಿಗಳಾದಂತಹ ರಾಧಾಮೋಹನ್ ಅಗ್ರವಾಲ್ ಅವರಿಗೆ ನಾನು ತಿಳಿಸಿದೆ ತಿಳಿಸಿದ ನಂತರ ಕೂಡ ಅವ್ರು ಏನ್ ಹೇಳಿದ್ರು ಏ ಇಲ್ಲ ನೀವೆಲ್ಲ ಸರಿ ಇಲ್ಲ ನೀವೆಲ್ಲ ಕೂಡ ಡಬಲ್ ಗೇಮ್ ಮಾಡ್ತೀರಿ ನೀವೆಲ್ಲ ಹಿಂಗ್ ಮಾಡ್ತಿವಿ ಹಂಗ್ ಮಾಡ್ತೀನಿ ನೋಡಿ ಸರ್ ಈ ರೀತಿ ನೀವು ಆರೋಪಣೆ ಮಾಡೋದು ಸರಿಯಲ್ಲ ಯಾಕಂದ್ರೆ ಯಾರು ತಪ್ಪಿದಸ್ಥರೋ ಅವ್ರ ಬಗ್ಗೆ ನೀವು ಹೇಳಿ ನಮ್ಮ ನಮ್ಮ ಬಗ್ಗೆ ನೇರವಾಗಿ ನೀವೇ ಸಂಡು ಸೋಲಿಕ್ಕೆ ಕಾರಣ ಮಾತು ಏನು ಹೇಳಕ್ ಹೋಗ್ತಾ ಇದ್ರು ಅದು ಸರಿಯಲ್ಲ ನಾನು ಗಟ್ಟಿಯಾಗಿ ವಾದಿಸಿದೆ ಯಾಕಂದ್ರೆ ಇವತ್ತು ನನ್ನ ಜೀವನದಲ್ಲಿ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಕಳಂಕ ಇಲ್ಲಾಗುತ್ತೆ ಯಾರೇ ಆರೋಪಣೆ ಮಾಡಿ ಕಳಂಕಿಲ್ಲ ಆಗುತ್ತೆ ರಾಜಕಾರಣವನ್ನು ಮಾಡ್ಕೊಂತ ಬಂದಿದೆ ಹಂಗಾಗಿ ಅವತ್ತಿನ ಸಂದರ್ಭದಲ್ಲಿ ಕೂಡ ನಾನು ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ನೋಡಿ ಸರ್ ಈ ರೀತಿ ಆರೋಪನೆ ಮಾಡೋದು ಬೇಡ ಹಂಗಾದ್ರೆ ನಾನು ನೇರವಾಗಿ ನೀವು ಈ ರೀತಿ ನನ್ನ ಅಪಮಾನ ಮಾಡ್ತಿದಿರಿ ನನ್ನ ನೋವನ್ನು ಕೊಡ್ತಾ ಇದೀರಿ ಎಲೆಕ್ಷನ್ ದಲ್ಲಿ ಕೂಡ ಎರಡು ಬಾರಿ ಸೋತೋಗಿದ್ದೀನಿ ನಾನು ಲೋಕಸಭೆ ಸೋತೀನಿ ಸೋತೋಗಿದ್ದೀನಿ ನೋವು ಅಂತ ಐತೆ ಇವತ್ತು ಗಾಯದ ಮೇಲೆ ಬರೀ ಹೇಳಕ್ ಹೋಗ್ಬೇಡ್ರಿ ದಯವಿಟ್ಟು ಈ ರೀತಿ ಮಾಡೋದ್ರಿಂದ ನನಗೆ ಇಷ್ಟ ಇಲ್ಲ ಅಂದ್ರೆ ನಾನು ಏನ್ ಮಾಡಿದೆ ಎದ್ದು ಹೋಗೋಕೆ ಪ್ರಯತ್ನವನ್ನು ಮಾಡಿದೆ ಎದ್ದು ಹೋಗೋಕೆ ಪ್ರಯತ್ನವನ್ನು ಮಾಡಿದ ಟೈಮಲ್ಲಿ ಸನ್ಮಾನ್ಯ ಎಲ್ಲ ನಮ್ಮ ನಾಯಕರು ನಮ್ಮ ಬಸವರಾಜ ಬೊಮ್ಮಾಯಿ ಅಶೋಕರು ಅಶೋಕ್ ನಂತರ ನಮ್ಮ ಸದಾನಂದ ಗೌಡರು ಇದ್ರು ನಂತರ ನಮಗೆ ಸಿಟಿ ರವಿ ಇದ್ರು ಅವರೆಲ್ಲ ಸೇರಿ ಎದ್ದೋಳು ಎದ್ದೋಳ ಶೋಭೆ ಅಲ್ಲ ಅಂತ ಹೇಳ್ತೀನಿ ಇಲ್ಲ ನಾನು ಎದ್ದೋಳು ಹೋಗಲ್ಲ ಸರ್ ಇವತ್ತು ನನ್ನ ಆಗಿದೆ ಅದನ್ನು ವ್ಯಕ್ತಪಡಿಸಲಿದ್ರೆ ಇವತ್ತು ಈ ಮಾಧ್ಯಮಗಳ ವಿಚಾರದಲ್ಲಿ ಇವತ್ತು ಈ ವಿಚಾರವನ್ನು ನಾನು ಪ್ರಸ್ತಾಪನೆ ಮಾಡಿದೆ ಅವ್ರು ಹೇಳಿದಾಗ ನಾನು ಹೇಳ್ತಾ ಇದೀನಿ ಹೇಳಿದ್ರೆ ನಾನ್ ತಪ್ಪಿಸ್ತನಾಗ್ತೀನಿ ಅಂತ ಹೇಳಿ ಅವ್ರು ಏನ್ ಮಾಡಿದಾರೆ ತಕ್ಷಣ ನಾನು ಅವ್ರಿಗೆ ನಾನು ತಿಳಿಸಿದೆ ನಾನು ಕುಂತು ನಾನು ತಿಳಿಸಿದೆ ಈ ರೀತಿ ಮಾತಾಡಬೇಡ್ರಿ ಸರ್ ಅಂತ ಹೇಳಿದೆ ನಾನ್ ಹಂಗೆ ಮಾತಾಡ್ತಾ ಮಾತಾಡ್ತಾನೆ ಅವ್ರು ಏನೇನೋ ಮಾತಾಡ್ತಿದ್ರು ಮಾತಾಡ್ತಿದ್ರು ಹಿಂದಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಇದ್ರು ನಾನು ರಾಜ್ಯಾಧ್ಯಕ್ಷರ ಕಡೆ ನೋಡಿದೆ ನಾ ರಾಜ್ಯಾಧ್ಯಕ್ಷರೇ ಇವತ್ತು ನನ್ನ ರಕ್ಷಣೆಗೆ ನೀವು ಬರಬೇಕಾಗಿತ್ತು ಯಾಕಂದ್ರೆ ಇವತ್ತು ಭಾರತೀಯ ರಾಜ್ಯಾಧ್ಯಕ್ಷರು ತಾವೇ ಆಗಿದ್ರಿ ನನ್ನ ರಕ್ಷಣೆಗೆ ತಾವು ನಿಲ್ಲಬೇಕಾಯ್ತು ಅವರು ಯಾವ ರೀತಿಯಲ್ಲಿ ಹೇಳ್ತಾ ಇದ್ರ ಅದ್ರ ಸಂಪೂರ್ಣವಾಗಿ ಸೋಲು ನಿನ್ನಿತನೇ ಆಗಿದೆ ಆರೋಪಣೆ ಆರೋಪನೆ ಟೈಮಲ್ಲಿ ನನ್ನ ಪರವಾಗಿ ನೀನು ನಿಲ್ಲಬೇಕಾಯ್ತು ನಿಲ್ ನಿಂದಿಲ್ಲ ಅಂದ್ರೆ ನಾನು ಮತ್ತೆ ಹಿಂದಕ್ಕೆ ಹೋಗಿ ಮಾತಾಡೋಣ ಅಲ್ಲ ನಾನು ನಿನ್ನ ಮಕ್ಕದ ಮೇಲೆ ಮಾತಾಡ್ತಾ ಇದ್ದೀನಿ ಹಿಂಗ ಅವ್ರ ಅಂದ್ರೆ ಕೂಡ ನಾನು ರಕ್ಷಣೆ ಮಾಡಿಲ್ಲ ಅನ್ನ ಅಂದ್ರೆ ಹೇಳಿದ ತಕ್ಷಣ ರಾಮ್ ನಾನೇನ್ ಮಾಡ್ಲಿ ನಾನು ನಾನು ನಾನೇನ್ ಮಾಡಕ್ ಆಗುತ್ತೆ ಅಧ್ಯಕ್ಷನಾಗಿ ರಕ್ಷಣೆ ಅಂತ ಕೇಳಿದೀನಿ ನಾನು ಅಂದ್ರೆ ನೀನ್ ರಕ್ಷಣೆಗೆ ಬರಲ್ಲ ನಾನು ಏನು ಮಾಡ್ಲಿ ಅಂದ್ರೆ ನಾನು ಏನ್ ಮಾಡಕ್ ಆಗಲ್ಲ ಆಯ್ತಪ್ಪ ಅವ್ರು ಹೇಳಿದ್ರೆ ಕರೆಕ್ಟ್ ಅಂದ್ಕೊಂಡು ಅವ್ರು ತಿಳ್ಕೊಂಡಿರ್ತಾರ ಅವ್ರಿಗೆ ಲಾಸ್ಟ್ ಏನಾಗಿ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿ ಅಂತ ಹೇಳಿ ಸದಾನಂದ ಗೌಡ್ರು ಎದ್ರು ಸದಾನಂದ ಗೌಡ್ರ ಏನಂದ್ರೇಳ್ ಅಂತ ಸದಾನಂದ ಗೌಡ್ರು ರಾಮುಲು ಅವ್ರೆ ಇವತ್ತು ನೀವು ಆ ರಾಧಾಮೋಹನ್ ಅಗ್ರವಾಲ್ ಅವರೇ ನೇರವಾಗಿ ರಾಮ್ಲಿ ಅವ್ರ ಮೇಲೆ ಆರೋಪಣೆ ಮಾಡಿದ್ರಿ ಇವತ್ತು ಈ ಸಂಡೂರಿನ ಸೋಲಿನ ಬಗ್ಗೆ ಸಂಡೂರಿನ ಸೋಲಿನ ಬಗ್ಗೆ ನನಗೆ ಇವತ್ತು ಜವಾಬ್ದಾರಿಯನ್ನು ವಹಿಸಿದ್ದಾರೆ ಆ ಜವಾಬ್ದಾರಿ ವಹಿಸಿದ ನಂತರ ಸಂಡೂರಿಗೆ ನಾನೇ ಹೋಗಿ ಬಂದಿದ್ದೀನಿ ನಾನು ಹೋಗಿ ಬಂದ ನಂತರ ಎಲ್ಲಾ ವರದಿಗಳನ್ನು ನಾನು ಕಲೆಕ್ಟ್ ಮಾಡಿಕೊಂಡಿದ್ದೀನಿ ಕಲೆಕ್ಟ್ ಮಾಡಿಕೊಂಡ ನಂತರ ಇನ್ನ ವರದಿನ ಪಾರ್ಟಿ ಒಪ್ಸಿಲ್ಲ ನಾನು ಪಾರ್ಟಿಗೆ ನಾವು ಏನು ಒಪ್ಪಿಸ್ಬೇಕಾಯ್ತು ಒಪ್ಸಿಲ್ಲ ಇನ್ನೊಂದು ಎರಡು ಮೂರು ದಿನ ಒಪ್ಪಿಸ್ತೀನಿ ಅಷ್ಟು ಒಳಗಡೆ ರಾಮ್ಲು ಅವರೇ ನೀವು ತಪ್ಪಿದಸ್ತರು ನಿಮ್ಮಿಂದಲೇ ಸೋಲಾಗಿದೆ ಅಂತೇಳಿ ಹೆಂಗ್ ಮಾತಾಡ್ತೀರಿ ಅಂದ್ರೆ ಅವರು ಸದಾನಂದ್ಗೊಂಡು ಸಿಟ್ಟಾದ್ರು ಸದಾನಂದ್ಗಟ್ಟು ಸಿಟ್ಟಾದ್ರು ಸಿಟ್ಟಾದಂತ ಟೈಮ್ ಅಲ್ಲಿ ಇಲ್ಲ ಅವ್ರು ಸ್ವಲ್ಪ ಅವ್ರು ಹೇಳಿದ್ರು ಮಾತುಗಳನ್ನು ನಾನು ವಾಪಸ್ ತಗೋಂತೀರ ಮಾತು ರಾಧಾ ರಾಧಾಮೋಹನ್ ಅಗ್ರವಾಲ್ ಹೇಳಿದ್ರು ಹೇಳಿದ ತಕ್ಷಣ ನನಗೆ ಏನಂತಂದ್ರೆ ಈಗ ಎಲ್ಲೋ ಒಂದು ಕಡೆ ಇವತ್ತು ನಾನು ಒಂದೇ ಹೇಳಿದೆ ನೋಡಪ್ಪ ಎಲ್ಲೋ ಒಂದು ಕಡೆ ನೀವು ಕೇಳಿದಂತಹ ಮಾತು ಇವತ್ತು ಜನಾರ್ದನ್ ರೆಡ್ಡಿ ಅವರು ಮಾತನ್ನು ಕೇಳಿಕೊಂಡ್ರು ಜನಾರ್ದನ್ ರೆಡ್ಡಿ ಅವರು ಯಾವ ರೀತಿಯಲ್ಲಿ ಸುಳ್ಳಿನ ಮೇಲೆ ಕೋಟೆ ಕಟ್ಟಿದ್ರೆ ಎಲ್ಲರೂ ಜಗತ್ ಜಾಹೀರ ಆಗಿದೆ ಇವತ್ತು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದಕೋಸ್ಕರವಾಗಿ ಅದೆಲ್ಲ ಬಂಗಾರ ಅನ್ನುವಂಥ ಅಭ್ಯರ್ಥಿ ಆಗಿ ಅವ್ರನ್ನ ಅವನು ಹೇಳಿದಕೋಸವಾಗಿ ನನ್ನ ಮೇಲೆ ಆರೋಪನೆ ನನಗೆ ಸರಿಯಲ್ಲ ಈ ರೀತಿ ಯಾರೋ ಹೇಳಿದಂತ ಮಾತು ಕೇಳ್ತೀನಂದ್ರಿಗನ್ನ ನೀನು ನನ್ನ ಮೇಲೆ ಆರೋಪನೆ ಮಾಡೋ ರಾಮ್ಲು ಏನು ಅಂತೇಳಿ ಅವ್ರು ತಿಳ್ಕೊಳ್ಬೇಕಾಗಿಲ್ಲ ತಿಳ್ಕೊಳ್ಲಾದ ನೇರವಾಗಿ ಆರೋಪನೆ ಮಾಡಿದ್ರಿಗನ್ನ ಎಷ್ಟು ನಾವು ಆಗುತ್ತೆ ಒಂಥರ ಅರ್ಥ ಮಾಡ್ಕೊಳ್ಳಿ ಹಂಗಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ಇಲ್ಲಪ್ಪ ನನಗೇನು ಕೋಪ ಆಗಿದೆ ನನಗೇನು ಇಷ್ಟ ಇಲ್ಲ ಅನ್ನೋಂಥ ಟೈಮಲ್ಲಿ ಕೂಡ ಎಲ್ಲ ಸಮಾಧಾನ ಮಾಡಿ ಅವರೊಂದರು ಅದೊಂದ್ರು ಇದ್ದಾರೆ ಮಾತಾಡಿಕೊಂಡು ಆಯ್ತಪ್ಪ ಮುಕ್ತಾಯ ಮಾಡಿ ಮುಕ್ತಾಯ ಮಾಡಿ ಮತ್ತೆ ಪುನಃ ಹೊರಗಡೆ ಬಂದು ನನ್ನ ಹತ್ರ ನಿಂತು ಎಲ್ಲಾ ವಿಚಾರಗಳನ್ನು ನಾನು ತಿಳಿಸ್ಬೇಕು ಅಂದ್ಕೊಂಡಿದ್ದೆ ಆವಾಗ ಸಿಟಿ ರಾಜ್ಯ ರಾಮಲು ನಮ್ಮ ಕೋರ್ ಕಮಿಟಿ ವಿಚಾರ ಎಲ್ಲಿ ಹೊರಗಡೆ ಮಾತಾಡೋದು ನನಗೆ ಕೂಡ ಮಾತಾಡಬಾರ್ದು ಅಂದ್ಕೊಂಡಿದ್ದೆ ಸರ್ ಆದ್ರೆ ಕೂಡ ನಾವು ಮಾತಾಡಬಾರ್ದು ಅಂದ್ಕೊಂಡಿದ್ದೆ ನಾನು ಮಾತಾಡ್ಬೇಕು ಇದ್ದರೆ ಏ ಬ್ಯಾಡ್ರಾಮ್ಲಿ ಈ ವಿಚಾರ ಮಾತಾಡಬೇಡ ಅವ್ರು ಹೇಳಿದ ತಕ್ಷಣನೇ ನಾನು ವಾಪಸ್ ಹೋಗ್ಬಿಟ್ಟೆ ವಾಪಸ್ ಹೋಗ ತಕ್ಷಣನೇ ಬೆಳಿಗ್ಗೆ ಏನಾಗಿದೆ ಎಲ್ಲ ಮಾಧ್ಯಮಗಳಲ್ಲಿ ಈ ಕೋರ್ ಕಮಿಟಿದಲ್ಲಿ ದಲ್ಲಿ ಹಿಂಗಾಯ್ತು ಹಿಂಗಾಯ್ತು ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲ ಎಲ್ಲಾ ವಿಚಾರಗಳು ಮಾಧ್ಯಮಗಳಲ್ಲಿ ಬರೋದು ಪ್ರಾರಂಭ ಆಯ್ತು ಪ್ರಾರಂಭ ಆದಂತ ಟೈಮಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ಇವತ್ತು ನಾನು ಅಲ್ಲಿ ಪ್ರಾರಂಭ ಆದಂತ ಟೈಮ್ ಅಲ್ಲಿ ರಾಮ್ಲವರು ಏನು ಹೇಳಿಲ್ಲ ಅಂತ ಹೇಳಿದ್ರೆ ನಾನು ತಪ್ಪಿದಸ್ನ ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು ನಾನು ಧರ್ಮ ಆಗಿರೋ ಕಾರಣ ಯಾರು ಹೇಳಿದಾರೋ ಎಲ್ಲಿ ಮಾಧ್ಯಮದಲ್ಲಿ ಎಲ್ಲಿ ಗೊತ್ತಾಗಿದೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ಬಂದ ತಕ್ಷಣ ನನಗೆ ನಾನೇನು ಮಾಡಿದೆ ನಾನು ನಿನ್ನೆ ಸ್ವಲ್ಪ ಬೇರೆ ಕಡೆ ಹೋಗಿದ್ದೆ ಹೋದಂತ ಟೈಮಲ್ಲಿ ಅವರು ಮಾಧ್ಯಮದ ಸ್ನೇಹಿತರು ಎಲ್ಲರೂ ತಮ್ಮ ತಮ್ಮನ್ನು ಇಟ್ಕೊಂಡು ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ನನ್ನ ಹತ್ರ ಮಾತಾಡ್ತಿದ್ರು ಮಾತಾಡುವ ಬಹಳ ಸ್ಪಷ್ಟವಾಗಿ ಕ್ಲಾರಿಫಿಕೇಶನ್ ಕೊಟ್ಟೆ ನಾನು ಇಂಥ ಪರಿಸ್ಥಿತಿಯಲ್ಲಿ ನೋಡ್ರಿ ಸರ್ ಜೀವನದಲ್ಲಿ ಪಾರ್ಕಿ ಅಂದ ತಕ್ಷಣ ತಾಯಿದ್ದಂತೆ ಯಾವತ್ತು ಕೂಡ ರಾಜಕಾರಣದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಯಾವತ್ತು ಕೂಡ ತಾಯಿಗೆ ದ್ರೋಹ ಮಾಡೋ ಕೆಲಸ ನಾವು ಮಾಡೋಕೆ ಹೋಗಲ್ಲ ಯಾವತ್ತಿದ್ರು ಕೂಡ ನೇರವಾಗಿ ಮಾಡ್ತೀವಿ ಅಂದ್ರೆ ಮಾಡ್ತೀವಿ ಮಾಡಲ್ಲ ಅಂದ್ರೆ ಮಾಡಲ್ಲ ನೇರವಾಗಿ ಹೇಳ್ತೀವಿ ಯಾವತ್ತು ಕೂಡ ನನಗೆ ಬಹಳಷ್ಟು ಮಂದಿ ಕೂಡ ಆ ಕಲ್ಚರ್ ಅನ್ನ ನಮ್ ಯಾರು ಹಿರಿಯರು ನಮಗೆ ಹೇಳ್ಕೊಟ್ಟಿಲ್ಲ ಯಾವತ್ತು ಕೂಡ ಆ ರೀತಿ ವ್ಯಕ್ತಿಗಳೇ ನಾವಲ್ಲ ಅನ್ನ ಕ್ಲಾರಿಫಿಕೇಶನ್ ಕೂಡ ನಿನ್ನೆ ಕೊಡುವಂತ ಕೆಲಸ ಮಾಡಿದ್ವಿ ಕೂಡ ಎಲ್ಲ ವಿಚಾರಗಳನ್ನು ತಿಳಿಸುವಂತ ಕೆಲಸ ನಾನು ಮಾಡಿದ್ರೆ ಹಂಗಾಗಿ ಇವತ್ತು ನೋವಾದಂತ ಟೈಮಲ್ಲಿ ಅವರು ಬಹಳಷ್ಟು ಮಂದಿ ಕೇಳಿದ್ರು ಏನಪ್ಪ ರಾಮ್ಲವ್ರು ಪಾರ್ಟಿ ಬಿಟ್ಟು ಹೋಗ್ತೀರಾ ಹಂಗಾಗಿ ಅಂತ ನಾನು ಹೇಳಿದೆ ಪಾರ್ಟಿ ಬಿಟ್ಟು ಅಂತ ಪರಿಸ್ಥಿತಿ ಬಂದಂತ ಟೈಮಲ್ಲಿ ಕೂಡ ಆ ರೀತಿ ಪಾರ್ಟಿ ಬಿಟ್ಟು ಹೋಗುವಂತ ಪ್ರಶ್ನೆ ಇಲ್ಲ ಕೂಡ ನಾನು ಹೈಕಮಾಂಡ್ ಅವ್ರು ನಾನು ಕೇಳ್ಕೊಂತೀನಿ ಪ್ರೈಮ್ ಮಿನಿಸ್ಟರ್ಗಳ ಹತ್ರ ಹೋಗ್ತೀನಿ ಪ್ರೈಮ್ ಮಿನಿಸ್ಟರ್ ಹತ್ರ ಹೋಗಿ ಅಂತ ಯಾಕಂದ್ರೆ ಪ್ರೈಮ್ ಮಿನಿಸ್ಟರ್ ನನಗೆ ವಿಶೇಷವಾಗಿ ಮುಂಚೆಯಿಂದ ಕೂಡ ನನಗೆ ಲೋಕಸಭಾ ಟೈಮಲ್ಲಿ ನಾನು ಎಲ್ ಎರಡು ಬಾರಿ ಎಮ್ ಐದು ಆರು ಬಾರಿ ಎಮ್ ಎಲ್ ಎ ಟೈಮ್ ಟೈಮಲ್ಲಿ ಕೂಡ ನನಗೆ ಯಾವತ್ತೇ ಒಂದು ಗುಜರಾತಿನ ಮುಖ್ಯಮಂತ್ರಿ ಆದಂತ ಟೈಮಲ್ಲಿ ಕರ್ನಾಟಕ ಬಂದ್ ನಾನೇ ಅವ್ರ ಜೊತೆ ಇರ್ತಾ ಇದ್ದೆ ಸುಮಾರಿಗೆ ಈ ಉತ್ತರ ಕರ್ನಾಟಕದಲ್ಲಿ ಎಲ್ಲೇ ಪ್ರವಾಸ ಮಾಡಿದ್ರೆ ನರೇಂದ್ರ ಮೋದಿ ಜೊತೆ ನಾನೇ ಅವ್ರ ಜೊತೆ ಎಸ್ಕಾಟ್ ಮಾಡ್ತಾ ಮಾಡ್ತಾ ಎಲ್ಲಾ ವಿಚಾರಗಳಲ್ಲಿ ನಾನು ಅವ್ರ ಜೊತೆ ಕೂಡ ಮಾಡಿದ್ದೀನಿ ಜೊತೆ ನನ್ಗೆ ಎಲ್ಲ ಕಂಟ್ರಿಗಳು ಬಹಳ ಗೌರವಾಗಿ ಮಾತಾಡ್ತಾರೆ ಅಂತವ್ರ ವಿಶ್ವಾಸ ಕಳ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ಅದಕ್ಕೋಸ್ಕರವಾಗಿ ನಾನು ಏನ್ ಹೇಳ್ತೇನೆ ಪ್ರೈಮ್ ಮಿನಿಸ್ಟರ್ ಹತ್ರ ತಿಳಿಸಿದ್ರೆ ಅಮಿತ್ ಶಾ ಅವರು ಕೂಡ ಪಾಪ ನನಗೆ ಬಾರಿ ರಾಮ್ಲು ಆಪ್ತು ಜಮೀನ್ಸಿ ಉಟ್ಟುಕು ಆಯಸ ಲೀಡರ್ ಅಂದ್ರೆ ಕೆಳ ಮಟ್ಟದಿಂದ ಬೆಳೆದಂತಹ ಲೀಡರ್ ಅಂತೇಳಿ ಅಮಿತ್ ಶಾ ಅವರು ಹೇಳ್ತಿರ್ತಾರೆ ಇನ್ನು ರಾಜನಾಥ್ ಸಿಂಗ್ ಅವರು ನನಗೆ ಒಂದು ಒಂದು ರೀತಿ ಅಂದ್ರಿನ ಒಂದು ರೀತಿ ಅಂದ್ರೆ ನಮ್ಮ ಮನೆಯಲ್ಲಿ ಯಾವ ರೀತಿಯಲ್ಲಿ ಹಣ್ಣು ತೋರ್ಕೊತ ಆ ರೀತಿ ನಿತಿನ್ ಗಡ್ಕರ್ ಅವರು ಪ್ರಕಾಶ್ ಜಾವಡೇಕರ್ ಸುಷ್ಮಾ ಸ್ವರಾಜ್ ಇಲ್ಲ ಎಲ್ಲರೂ ಕೂಡ ಆಲ್ಮೋಸ್ಟ್ ನನಗೆ ಗೊತ್ತಿರಂತ ಕ್ಯಾಬಿನೆಟ್ ಮಿನಿಸ್ಟರ್ಗಳಲ್ಲಿ ಹತ್ತತ್ರ ಎಲ್ಲಾರು ಕೂಡ ಬೇಕಾದಂತವ್ರು ಇದಾಗಪ್ಪ ಎಲ್ಲರೂ ಕೂಡ ತಿಳಿಸ್ತೀನಿ ಯಾಕಂದ್ರೆ ನಾಳೆ ಏನಾಗುತ್ತೆ ನಾ ಹೇಳಿದ್ದೆಲ್ಲ ಕೂಡ ಸತ್ಯ ಅನ್ಕೊಂಡು ಹೆಂಗಿರುತ್ತೆಂದ್ರೆ ಯಾವತ್ತು ಕೂಡ ಸುಳ್ಳು ಅನ್ನೋಂಥದ್ದು ಈ ಸುಳ್ಳು ಅನ್ನೋದ್ ಆ ಸುಳ್ಳು ಅನ್ನೋದು ಆ ಕೈ ಟೈಮ್ ಟೈಮಲ್ಲಿ ಅದು ಸತ್ಯ ಆಗುತ್ತೆ ಸತ್ಯ ಆಗುತ್ತೆ ಯಾವತ್ತು ಈ ಬಲಾಢ್ರ ಅಲ್ಲಾದಂತಹ ಕೈಯಲ್ಲಿ ಸತ್ಯ ಇದ್ರೆ ಅದು ಸತ್ಯನೇ ಸುಳ್ಳಾಗುತ್ತೆ ಯಾವತ್ತು ಕೂಡ ಸತ್ಯದ ಕಡೆ ಸುಳ್ಳು ಗೆಲಿದ್ಲಿ ಸತ್ಯ ಯಾವತ್ತು ಕೂಡ ತೋತ ಹೋಗುತ್ತೆ ಅಂದ್ರೆ ಸುಳ್ಳು ಯಾವತ್ತು ಗೆಲಿತದೆ ಕೈಯಲ್ಲಿ ಇದ್ದಂತ ಟೈಮಲ್ಲಿ ಸತ್ಯ ಏನಿದೆ ಬಲಾಡ್ರಿ ಇಲ್ಲಾರದಂತಹ ಶಕ್ತಿ ಇಲ್ಲ ಆದಂತಹ ಹೀನವಾದಂತಹ ಜನರ ಜೊತೆಲಿ ಅಸತ್ಯ ಅನ್ನೋದು ಸುಳ್ಳು ಆಗುತ್ತೆ ಕೂಡ ಸತ್ಯ ಮತ್ತು ಸುಳ್ಳಿನ ಬಗ್ಗೆ ನಾವು ನೋಡಿದಂತ ಟೈಮಲ್ಲಿ ಸುಳ್ಳು ಟೈಮಲ್ಲಿ ಗೆಲ್ಕೊಂತೇ ಬಂದಿದೆ ಸುಳ್ಳು ಸತ್ಯ ಬಂದಿದೆ ಬಹಳ ಉದ್ದಾಟಿಗಳು ನಾವು ನೋಡಿದಿವಿ ಹಂಗಾಗಿ ಎಲ್ಲಾ ವಿಚಾರಗಳನ್ನ ನಾನು ತಿಳಿಸಿದ ನಂತರ ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ನೋಡಿ ಸರ್ ನನಗೆ ಇವತ್ತು ನಮ್ಮ ಏನು ಸಂಘದ ಪ್ರಮುಖರಿಗೆ ಕಮ್ಯುನಿಕೇಶನ್ ಬಂದಂತವ್ರು ಎಲ್ಲಾರು ಕೂಡ ನಾನು ತಿಳಿಸಂತ ಕೆಲಸಗಳನ್ನ ನಾನು ಮಾಡಿದೀನಿ ಅದಕ್ಕೋಸ್ಕರವಾಗಿ ನನ್ನ ನನ್ನ ರಾಜಕೀಯ ಜೀವನದ ಬಗ್ಗೆ ರಾಜ್ಯದಲ್ಲಿ ಉದ್ದಗಲಿಕ್ಕೆ ಕೂಡ ಪಾರ್ಟಿ ಸಂಘಟನೆ ವಿಚಾರ ಬಂದಂತ ಟೈಮ್ ಅಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಹಿಡ್ಕೊಂಡು ಎರಡ್ ಸಾವಿರದ ಎಂಟು ಒಂಬತ್ತು ಸುಷ್ಮಾ ಸ್ವರಾಜ್ ಅವರಿಗೆ ನಿಂತಂತ ಟೈಮ್ ಅಲ್ಲಿ ಕೂಡ ಒಂಬತ್ತರಲ್ಲಿ ನಿಂತ ಆವತ್ತಿನಿಂದ ನನ್ನ ಮಾವರು ಸೋದರ ಮಾವರು ಬೇರೆ ಬೇರೆ ಕಾರಣಗಳಿಗೆ ತೊಂದರೆ ಆದ ನಂತರ ಕೂಡ ಅವತ್ತಿನಿಂದ ಪೊಲಿಟಿಕಲ್ ಫ್ಯಾಮಿಲಿ ಆಗಿ ನಾವು ಬಂದಿದ್ವಿ ಆದ್ರೆ ಪೊಲಿಟಿಕಲ್ ಫ್ಯಾಮಿಲಿನೇ ಅಲ್ಲ ಯಾರೋ ಆದಿಮದಲ್ಲಿ ನಾವೆಲ್ಲ ಅಲ್ಲ ನಮ್ಮ ರಕ್ತ ರಕ್ತದಲ್ಲಿ ಕೂಡ ಪೊಲಿಟಿಕಲ್ ಫ್ಯಾಮಿಲಿ ನಮ್ಮ ಮಾವೋರ್ನಿಂದ ನಮ್ಮ ಅಜ್ಜಿ ನಮ್ಮ ಅಜ್ಜಿಯವ್ರಿಂದ ಕೂಡ ನಾವು ರಾಜಕಾರಣದಲ್ಲಿ ಮುಂದುವರಿಸ್ಕೊಂತ ಬಂದಿದ್ವಿ ಹಂಗಾಗಿ ಎಲ್ಲ ಒಂದು ಕಡೆ ಇವತ್ತು ಹೇಳ್ತಾ ಇದ್ರು ಎಲ್ಲ ಒಂದು ಕಡೆ ರಾಮುಲು ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಂತಹ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ಏನೇನೋ ಘಟನೆಗಳಾಯಿತು ಯಾರನ್ನೋ ಕಾರ್ಪೊರೇಟ್ಗಳು ಏನೋ ಕೊಂದೆ ಹತ್ಯೆ ಆಯಿತು ಅದು ಏನೇನೋ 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 ಸುಳ್ಳಿನ ಮೇಲೆ ಗೋಡೆ ಕಟ್ಕೊಂತ ಸುಳ್ಳಿನ ಮೇಲೆ ಕೋಟೆ ಕಟ್ಕೊಂತ ಬಂದ ರಾಮುಲು ಅವರ ಬಗ್ಗೆ ಇವತ್ತು ಜೀವನದಲ್ಲಿ ಒಂದು ಅಂದ್ರೆ ಫೀಡಲ್ ಸಿಸ್ಟಮ್ ವಿರುದ್ಧ ನಾನು ಹೋರಾಟ ಮಾಡ್ಕೊಂತ ಬಂದಿನಿ ಸುಮಾರು ಈ ಫಿಡರಲ್ ಸಿಸ್ಟಮ್ ಅಂದ್ರೆ ಯಾರ್ಯಾರು ದಬ್ಬಾಳಿಕೆ ಮಾಡ್ಕೊಂತ ಅವ್ರ ವಿರುದ್ಧವಾಗಿ ಎಲ್ಲ ಕೂಡ ನಾನು ಹೋರಾಟ ಮಾಡ್ಕೊಂತ ಬಂದಿದ್ದೇನೆ ಯಾವತ್ತು ಕೂಡ ಬಡವರಿಗೆ ಎಲ್ಲ ಅನ್ಯಾಯ ನಿಂತಿದ್ದೀನಿ ಇವತ್ತು ಬಡವರಿಗೆ ಅನ್ಯಾಯ ಆದಂತ ನಿಂತು ಗಟ್ಟಿಯಾಗಿ ಫೀಡಲ್ ಸಿಸ್ಟಮ್ ವಿರುದ್ಧ ಹೋರಾಟ ಮಾಡಿ ಬಡವರಿಗೆ ನ್ಯಾಯವನ್ನು ಕೊಡಿಸುವಂತ ವಿಚಾರವನ್ನು ಮಾಡಿ ಇಲ್ಲಿ ತನಕ ನಾನು ಬಂದಿದ್ದೀನಿ ಅನೇಕ ಬಳ್ಳಾರಿ ನಗರದಲ್ಲಿ ಹೋದ್ರೆ ರಾಮುಲು ಅವರು ಇವತ್ತು ಹೋರಾಟದಿಂದ ಮೇಲೆ ಬಂದ್ರೆ ಯಾರಿಗೆ ಕೃಪಾ ಆಶೀರ್ವಾದದಿಂದ ಯಾರ ಕೃಪಾ ಮೇಲೆ ಬಂದಂತ ಅಲ್ಲ ನಾನು ಯಾಕಂದ್ರೆ ನನ್ನ ರಕ್ತದಲ್ಲೇ ನನ್ನ ಪೊಲಿಟಿಕಲ್ ಫ್ಯಾಮಿಲಿ ಆಗಿರೋ ಕಾರಣ ಇವತ್ತು ಹಂಗಾಗಿ ಅವತ್ತಿನಿಂದ ಕೂಡ ಇವತ್ತಿನ ತನಕ ಕೂಡ ಅವತ್ತು ಸೋಕಿರ್ಬೋದು ಮತ್ತೆ ಗೆದ್ದಿರಬಹುದು ರಾಜಕಾರಣದಲ್ಲಿ ಮತ್ತೆ ಇವತ್ತು ಸೋಕಿರ್ಬೋದು ನಾಳೆ ಗೆಲೀಬಹುದು ಅದು ಅದು ಮುಖ್ಯ ಅಲ್ಲ ನಮ್ ಕ್ರೆಟಿಬಿಲಿಟಿ ಮುಖ್ಯ ಆಗುತ್ತೆ ಹಂಗಾಗಿ ಇವತ್ತು ಎಲ್ಲಾ ರೀತಿಯಲ್ಲಿ ಕೂಡ ನಾನು ಅವತ್ತಿನಿಂದ ಇವತ್ತಿನ ತನಕ ಕೂಡ ಪಾರ್ಟಿಯನ್ನು ಕಟ್ಟಂತ ವಿಚಾರ ಬಂದ್ನಿ ಎರಡ್ ಸಾವಿರದ ಹದಿನೈದರಲ್ಲಿ ಹೇಳ್ತಾ ಇದ್ರು ಅವ್ರೇನು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೂರದಲ್ಲಿ ರಾಮ್ಲೂರ್ ನಿಂತಿದ್ರು ಜನಾರ್ದನ್ ರೆಡ್ಡಿ ಬಂದು ಯಾವ ರೀತಿಯಲ್ಲಿ ಮ್ಯಾಜಿಕ್ ಮಾಡ್ತಾನೋ